ತೆರಿಗೆ ಬಾಕಿ ಉಳಿಸಿಕೊಂಡ ಮಂತ್ರಿ ಮಾಲ್ಗೆ ಮತ್ತೆ ಬಿಗ್ ಶಾಕ್. ಬೀಗ ಹಾಕಿದ ಬಿಬಿಎಂಪಿ ಅಧಿಕಾರಿಗಳು ನೋಟಿಸ್ ಬ್ಯಾನರ್ ಹಾಕಿ ಬೀಗ ಹಾಕಿದ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಿಬಿಎಂಪಿ ಅಧಿಕಾರಿಗಳು. ನೋಟಿಸ್ ಬ್ಯಾನರ್ ಬೀಗ ಹಾಕಿದ ಪಾಲಿಕೆ ಅಧಿಕಾರಿಗಳು ಅಮಾನತುಗೊಳಿಸಲಾಗಿದೆ ಅಂತ ಬೋರ್ಡ್ ಹಾಕಿದ ಪಾಲಿಕೆಗೆ ಸುಮಾರು ಅರವತ್ತೊಂದು ಕೋಟಿ ತೆರಿಗೆ ಬಾಕಿ ಉಳಿಸಿಕೊಂಡಿರುವ ಮಂತ್ರಿ ಮಾಲ್ ಹಲವು ಬಾರಿ ಎಚ್ಚರಿಕೆ ನೀಡಿದ್ರೂ ತೆರಿಗೆ ಪಾವತಿಸದ ಹಿನ್ನೆಲೆ ಸೀಸ್ ಮಾಡಲಾಗಿದೆ.
ಸಾರ್ವಜನಿಕರ ಗಮನಕ್ಕೆ, ಮಂತ್ರಿ ಮಾಲ್ನ ತೆರಿಗೆ ಹಣ ಸುಮಾರು ಐವತ್ತು ಕೋಟಿಗಿಂತ ಹೆಚ್ಚು ಬಾಕಿ ಇರುವ ಕಾರಣ ಮಂತ್ರಿ ಮಾಲ್ನ ಸೀಲ್ ಮಾಡಲಾಗಿದೆ. ಯಾವುದೇ ಸಾರ್ವಜನಿಕರಾಗಲಿ ಅಥವಾ ಮಂತ್ರಿ ಮಾಲ್ನ ಸಿಬ್ಬಂದಿ ಸಿಬ್ಬ- ಸಿಬ್ಬಂದಿಗಳಿಗಾಗಲಿ ಒಳಗಡೆ ಪ್ರವೇಶ ಇರುವುದಿಲ್ಲ. ಸಾರ್ವಜನಿಕರು ಸಹಕರಿಸಬೇಕಾಗಿ ಕೇಳಿಕೊಳ್ಳುತ್ತಿದ್ದೇವೆ. ಇರುವ ಕಾರಣ ಮಂತ್ರಿ ಮಾಲ್ನ ಸೀಲ್ ಮಾಡಲಾಗಿದೆ. ಸಾರ್ವಜನಿಕರು ಸಹಕ ಸಹಕರಿಸಬೇಕಾಗಿ ವಿನಂತಿ.